ಹಾಯ್ ಫ್ರೆಂಡ್ಸ್, ನಾನು ಕೇಳುವ ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನೀವು ಎಷ್ಟಕ್ಕೆ ಉತ್ತರ ಕೊಟ್ಟಿದ್ದೀರಾ ಎಂದು ಕೆಳಗಡೆ ಇರುವ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ, ಇಂಟರ್ನೆಟ್ಟಲ್ಲಿ ಅತಿ ಹೆಚ್ಚು ಉಪಯೋಗಿಸುವ ಭಾಷೆ ಯಾವುದು? A English, B Spanish, C Latin, D Japanese. ಸರಿಯಾದ ಉತ್ತರ ಆಪ್ಷನ್ಸ್ ಎ ಇಂಗ್ಲಿಷ್. ಎರಡನೇ ಪ್ರಶ್ನೆ, ಪುರಾಣಗಳ ಪ್ರಕಾರ ಕರ್ಣನ ಗುರು ಯಾರು? A Bhishma, B Parashurama, C Dronacharya, D Shiva. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಪರಶುರಾಮ. ಮೂರನೇ ಪ್ರಶ್ನೆ, ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕ್ರೀಡಾಪಟು ಯಾರು? A Sourav Ganguly, B Anil Kumble, C Sachin Tendulkar, D Kapil Dev. ಸರಿಯಾದ ಉತ್ತರ ಆಪ್ಷನ್ ಸಿ ಸಚಿನ್ ತೆಂಡೂಲ್ಕರ್. ನಾಲ್ಕನೇ ಪ್ರಶ್ನೆ, ಕಂಪ್ಯೂಟರ್ ಚಿಪ್ಪನ್ನು ಯಾವ ಮೆಟೀರಿಯಲ್ನಿಂದ ತಯಾರಿಸುತ್ತಾರೆ? A copper, B iron, C silver, D silicon. ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಸಿಲಿಕಾನ್. ಐದನೇ ಪ್ರಶ್ನೆ, ಗುಡ್ ಡೇ ಬಿಸ್ಕೆಟ್ ಬ್ರ್ಯಾಂಡ್ ಯಾವ ದೇಶಕ್ಕೆ ಸೇರಿದ್ದು? A India, B America, C Germany, D Japan. ಸರಿಯಾದ ಉತ್ತರ ಆಪ್ಷನ್ಸ್ ಎ ಇಂಡಿಯಾ. ಆರನೇ ಪ್ರಶ್ನೆ, ಐದು ನಿಮಿಷಕ್ಕೆ ಎಷ್ಟು ಸೆಕೆಂಡುಗಳು? ಎ ಮುನ್ನೂರು, ಬಿ ಇನ್ನೂರ ನಲವತ್ತು, ಸಿ ನಾನ್ನೂರ ಐವತ್ತು, ಡಿ ಒಂದುನೂರ ಎಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಮುನ್ನೂರು. ಏಳನೇ ಪ್ರಶ್ನೆ, ಕುತುಬ್ ಮಿನಾರ್ ಯಾವ ನಗರದಲ್ಲಿದೆ? A Kolkata, B Jaipur, C Hyderabad, D Delhi.
ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಡೆಲ್ಲಿ. ಎಂಟನೇ ಪ್ರಶ್ನೆ, ಪ್ರಪಂಚದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ? A one ninety, B one ninety five, C one ninety two, D one ninety eight. ಸರಿಯಾದ ಉತ್ತರ options B one ninety five. ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿ ನೀರು ಕುಡಿದರೆ ಸಾಯುತ್ತದೆ? ಎ ಮುಂಗುಸಿ, ಬಿ ಕಾಂಗ್ರೋ ರ್ಯಾಟ್, ಸಿ ಹಿಮಕರಡಿ, ಡಿ ಪ್ಲಾಟಿಪಸ್. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಕಾಂಗರೋ ರ್ಯಾಟ್. ಹತ್ತನೇ ಪ್ರಶ್ನೆ, ಭಾರತದ ಮೊದಲ ಗೃಹ ಮಂತ್ರಿ ಯಾರು? ಎ ರಾಜೇಂದ್ರ ಪ್ರಸಾದ್, ಸಿ ವಲ್ಲ ಬಿ ವಲ್ಲಭಾಯ್ ಪಟೇಲ್, ಸಿ ಜವಾಹರ್ಲಾಲ್ ನೆಹರು, ಡಿ ಸರ್ವಪಲ್ಲಿ ರಾಧಾಕೃಷ್ಣ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ವಲ್ಲಭಾಯ್ ಪಟೇಲ್. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.